Hello everyone, welcome to Anushruthi Art Zone. ನಿಮ್ಮ ಹತ್ರ ಬಣ್ಣ ಮಾಸಿರೋ ದುಪ್ಪಟ್ಟ ಇದೆನಾ? ಎಲ್ಲೂ ಹರಿದಿರೋಲ್ಲ, ಹಾಗಾಗಿ ಬಿಸಾಕೋದಕ್ಕೂ ಮನಸ್ಸಾಗೋದಿಲ್ಲ. ಅಂತಹ ದುಪ್ಪಟ್ಟನ ಏನು ಮಾಡಬಹುದು? ಅದಕ್ಕೆ ನಾನಿಲ್ಲಿ ಒಂದು ಒಳ್ಳೆ ಉಪಾಯ ತೋರಿಸ್ತೀನಿ. ಮೊದಲಿಗೆ ದುಪ್ಪಟ್ಟನ ಈ ರೀತಿ ಮಧ್ಯಭಾಗದಲ್ಲಿ ಮಡಚಿ ಎರಡು ಲೇಯರ್ ಆಗೋ ಹಾಗೆ ಪೂರ್ತಿ ಉದ್ದಕ್ಕೂ ಇದೇ ರೀತಿಯಾಗಿ ಮಡಚಿ. ಈಗ ಎರಡೂ ಎಡ್ಜ್ಗಳನ್ನು ಹಿಡಿದು ಸೆಂಟರ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಳ್ಳಿ. ಅದರಿಂದ ಒಂದು ಗೇಣ್ನಷ್ಟು ಉದ್ದಕ್ಕೆ ಮತ್ತೊಂದು ಮಾರ್ಕ್ ಮಾಡಿ. ಈಗ ಒಂದು ಯಾವುದಾದ್ರೂ ರಟ್ಟಿನ ಪೀಸ್ ತಗೊಳ್ಳಿ. ಇದರ ಅಳತೆ ನಿಮ್ಮ ದುಪ್ಪಟ್ಟ ಎಷ್ಟು ಅಗಲ ಇರುತ್ತೋ ಅದಕ್ಕೆ ತಕ್ಕಂತೆ ಇರಬೇಕು. ದುಪ್ಪಟ್ಟದ ಸೆಂಟ್ರಿಗೆ ಒಂದು ಪಾಯಿಂಟ್ ಮಾಡ್ಕೊಂಡಿದ್ವಿ ಅಲ್ಲ, ಅಲ್ಲಿಗೆ ಕರೆಕ್ಟಾಗಿ ಈ ರಟ್ಟಿನ ಪೀಸ್ನ ಇಡಿ. ಈಗ ರಟ್ಟಿನ ಪೀಸಿಗೆ ಅಳತೆ ತಕ್ಕಾಗೆ ಎರಡೂ ಕಡೆಗೂ ದುಪ್ಪಟ್ಟ ಮೇಲೆ ಒಂದು ಚಾಕ್ ಪೀಸ್ನಿಂದ ಮಾರ್ಕ್ ಮಾಡಿ. ನೋಡಿ, ಈ ರಟ್ಟಿನ ಪೀಸ್ನ ಅಳತೆಗೆ ತಕ್ಕಂತೆ ಎರಡೂ ಕಡೆಗೂ ಒಂದು ಲೈನ್ ಹಾಕಿದ್ದೀನಿ. ಈಗ ಆ ಚಾಕ್ ಪೀಸ್ನ ಮಾರ್ಕ್ನಿಂದ ಮುಂದಕ್ಕೆ ಒಂದು ಅಥವಾ ಒಂದೂವರೆ ಗೇಣಿಗೆ ಮತ್ತೊಂದು ಮಾರ್ಕ್ ಮಾಡಿ. ಅದೇ ರೀತಿ ಇನ್ನೊಂದು ಕಡೆಗೆ ಕೂಡ ಇದರ ಈಕ್ವಾಲಿಟಿ ನೋಡಿಕೊಂಡು ಕರೆಕ್ಟಾಗಿ ಚಾಕ್ ಪೀಸಿಂದ ಮಾರ್ಕ್ ಮಾಡಿ. ಹೀಗೆ ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ಮತ್ತೆ ಏನು ಮಾಡಬಹುದು ಅನ್ನೋ ಅಂತಹ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ತುಂಬಾ ಇದೆ. ನೀವು ಯಾವುದಾದ್ರೂ ನೋಡಿರಲಿಲ್ಲ ಅಂದರೆ ತಪ್ಪದೆ ಒಂದು ಸಲ ಚೆಕ್ ಮಾಡಿ. ಈಗ ಮಾರ್ಕ್ ಮಾಡಿಕೊಂಡಿರುವಂತಹ ದುಪ್ಪಟ್ಟನ ಸೈಡ್ಗಿಡಿ. ಒಂದು ಹಳೆ ಟೀ ಶರ್ಟ್ ತಗೊಳ್ಳಿ. ದುಪ್ಪಟ್ಟ ಎಷ್ಟು ಅಗಲ ಇದೆನೋ ಅದಕ್ಕೆ ತಕ್ಕಂತೆ ಟೀ ಶರ್ಟ್ನ ರೆಕ್ಟ್ಯಾಂಗಲ್ ಆಗಿ ಕಟ್ ಮಾಡಿ. ಆಲ್ಮೋಸ್ಟ್ ಟೀ ಶರ್ಟ್ನ ಮಧ್ಯಭಾಗಕ್ಕೆ ಕಟ್ ಮಾಡಿದರೆ ಆ ಅಳತೆ ಸರಿಯಾಗಿರುತ್ತೆ. ನೋಡಿ, ಇದು ಕರೆಕ್ಟಾಗಿ ರೆಕ್ಟ್ಯಾಂಗಲ್ ಶೇಪ್ನಲ್ಲಿದೆ. ಈಗ ದುಪ್ಪಟ್ಟ ತಗೊಳ್ಳಿ. ರಟ್ಟಿನ ಪೀಸ್ ಇಟ್ಟು ಮಾರ್ಕ್ ಮಾಡಿದ್ವಿ ಅಲ್ಲ, ಆ ಮಾರ್ಕ್ನ ಬಿಟ್ಟು ನೆಕ್ಸ್ಟ್ ಇನ್ನೊಂದು ಮಾರ್ಕ್ ಇದೆ ನೋಡಿ, ಅಲ್ಲಿಗೆ ಕರೆಕ್ಟಾಗಿ ಈ ಟೀ ಶರ್ಟ್ನ ಇಟ್ಟುಬಿಟ್ಟು ಸಿಂಪಲ್ ಆದಂತಹ ಹೊಲಿಗೆ ಹಾಕಿ. ನಿಮ್ಮ ಹತ್ರ ಹೊಲಿಗೆ ಮಿಷಿನ್ ಇದ್ದರೆ ಹೊಲಿಗೆ ಮಿಷಿನ್ನಲ್ಲಿ ಇದನ್ನು ಸ್ಟಿಚ್ ಮಾಡಬಹುದು, ಬೇಗನೆ ಆಗುತ್ತೆ. ಇರಲಿಲ್ಲ ಅಂದರೂ ಪರವಾಗಿಲ್ಲ, ಕೈ ಹೊಲಿಗೆ ಕೂಡ ಹಾಕಬಹುದು. ನೋಡಿ, ನಾನಿಲ್ಲಿ ಸೂಜಿ ದಾರ ಬಳಸಿ ಕೈಯಿಂದಾನೇ ಹೊಲಿಗೆ ಹಾಕಿದ್ದೀನಿ. ಇದು ಒಂದು ಸೈಡ್ ಆಯಿತು. ಇದೇ ತರಹ ಇನ್ನೊಂದು ಕಡೆಗೆ ಎರಡನೇ ಮಾರ್ಕಿಗೆ ಕರೆಕ್ಟಾಗಿ ಟೀ ಶರ್ಟ್ನ ಇನ್ನೊಂದು ಭಾಗನ ಹೊಲಿಬೇಕು.
ಈ ಹಂತದಲ್ಲಿ ಅಯ್ಯೋ ಇದನ್ನು ಮಾಡೋದಕ್ಕೆ ತುಂಬ ಹೊತ್ತು ಬೇಕಾಗುತ್ತೆ ಅನ್ನಿಸ್ಬಹುದು, ಆದರೆ ಡೆಫಿನೆಟ್ಲಿ ಇದರಿಂದ ನಿಮಗೆ ತುಂಬಾ ಉಪಯೋಗ ಇದೆ. ನೋಡಿ, ಈಗ ಇದು ಎರಡು ಲೇಯರ್ ಆಯಿತು. ಮೊದಲನೇದು ದುಪಟ್ಟ, ನೆಕ್ಸ್ಟ್ ಟೀ ಶರ್ಟ್ದು. ಇದೇ ರೀತಿ ಮತ್ತೊಂದು ಸ್ವಲ್ಪ ಡಿಸ್ಟೆನ್ಸ್ಗೆ ಇನ್ನೊಂದು ಟೀ ಶರ್ಟ್ ಕೂಡ ಸೇಮ್ ಪ್ರೊಸೀಜರ್ನಲ್ಲಿ ಹೊಲಿಬಹುದು. ಈಗ ಇದನ್ನು ಹ್ಯಾಂಗ್ ಮಾಡೋದಕ್ಕೆ ಎಡ್ಜ್ನಲ್ಲಿ ಹ್ಯಾಂಗರ್ ಫಿಕ್ಸ್ ಮಾಡೋಣ. ಈಗ ಒಂದು ಹ್ಯಾಂಗರ್ನ ಒಳಗೆ ದುಪಟ್ಟನ ಈ ರೀತಿಯಾಗಿ ಸೇರಿಸಿ ಫೋಲ್ಡ್ ಮಾಡಿ ಸೈಡ್ನಲ್ಲಿ ಸ್ಟಿಚ್ ಮಾಡಬೇಕು. ಹೀಗೆ ಸೈಡ್ನಲ್ಲಿರೋ ಕುಚ್ಚು ಕಾಣೋದು ಬೇಡ ಅಂದರೆ ಅದನ್ನು ಒಳಗಡೆ ಭಾಗಕ್ಕೆ ಮಡಚಿ ಕೂಡ ಸ್ಟಿಚ್ ಮಾಡಬಹುದು. ಒಂದು ಹ್ಯಾಂಗರ್ನಲ್ಲಿ ಭಾಳ ಅಂದರೆ ಎಷ್ಟು ಬಟ್ಟೆ ಹಾಕಬಹುದು? ಎರಡರಿಂದ ಮೂರು ಅಷ್ಟೇ ಅಲ್ವಾ? ಅದೇ ನೀವು ಈ ತರಹ ಹ್ಯಾಂಗಿಂಗ್ ಆರ್ಗನೈಸರ್ ರೆಡಿ ಮಾಡಿಕೊಂಡ್ರೆ ಇದರಲ್ಲಿ ಎಷ್ಟೊಂದು ಬಟ್ಟೆಗಳು ಹಿಡಿಯುತ್ತೆ. ನೋಡಿ, ಈಗ ಒಂದು ಸೈಡ್ ಹ್ಯಾಂಗರ್ ಫಿಕ್ಸ್ ಆಯಿತು. ಇದೇ ತರಹ ಇನ್ನೊಂದು ಕಡೆಗೆ ಸೇಮ್ ಪ್ರೊಸೀಜರ್ನ ರಿಪೀಟ್ ಮಾಡಿ. ಇಲ್ಲಿ ನಿಮಗೆ ಹಳೆ ದುಪಟ್ಟಾನೂ ಯೂಸ್ ಆಯಿತು, ಹಳೆ ಟೀ ಶರ್ಟ್ ಕೂಡ ಯೂಸ್ ಆಯಿತು. ಎಲ್ಲ ತರಹದ ಕ್ರಿಯೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ರೆಗ್ಯುಲರ್ ಆಗಿ ಫಾಲೋ ಮಾಡಿ. ನೋಡಿ, ಈಗ ಎರಡೂ ಕಡೆ ಹ್ಯಾಂಗರ್ ರೆಡಿ ಆಯಿತು, ಟೀ ಶರ್ಟ್ ಕೂಡ ಫಿಕ್ಸ್ ಆಯಿತು. ಈಗ ಇದರ ಮಧ್ಯದಲ್ಲಿ ನಾವು ರಟ್ ಪೀಸ್ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಹೀಗೆ ಒಳಗಡೆ ಸೇರಿಸಿ ಒಂದು ರಟ್ಟಿನ ಪೀಸ್ ಟೀ ಶರ್ಟ್ನಲ್ಲಿ, ಇನ್ನೊಂದು ರಟ್ಟಿನ ಪೀಸ್ ದುಪಟ್ಟಾನಲ್ಲಿ ಸೇರಿಸ್ಕೋಬೇಕು. ಹೀಗೆ ರಟ್ಟಿನ ಪೀಸ್ ಇಡೋದ್ರಿಂದ ಇದು ಸ್ಟಿಫ್ ಆಗಿ ಇರುತ್ತೆ, ಇಲ್ಲ ಅಂದರೆ ನಾವು ಬಟ್ಟೆಗಳನ್ನು ಇಟ್ಟಾಗ ಬೆಂಡ್ ಆಗಿಬಿಡುತ್ತೆ. ನೋಡಿ, ಇದನ್ನೀಗ ನೀವು ಕಬೋರ್ಡ್ನಲ್ಲಿ ಹ್ಯಾಂಗ್ ಮಾಡಿ ಇದ್ರ ಒಳಗಡೆ ಮಡಚಿರುವಂತಹ ಬಟ್ಟೆಗಳನ್ನು ಇಡಬಹುದು. ನಾನಿಲ್ಲಿ ಮಧ್ಯ ಒಂದೇ ಟೀ ಶರ್ಟ್ ಹಾಕಿರೋದ್ರಿಂದ ಎರಡು ಕಂಪಾರ್ಟ್ಮೆಂಟ್ ಮಾತ್ರ ಆಗಿದೆ. ಇದೇ ರೀತಿ ನೀವು ಇನ್ನೂ ಎರಡು ಕಂಪಾರ್ಟ್ಮೆಂಟ್ ಮಾಡ್ಕೋಬಹುದು. ಆಗ ಕೇವಲ ಎರಡೇ ಹ್ಯಾಂಗರ್ನ ಸಹಾಯದಿಂದ ಎಷ್ಟೊಂದು ಬಟ್ಟೆಗಳನ್ನು ಇಡಬಹುದು ನೋಡಿ. ಈ ತರಹದ ಹ್ಯಾಂಗಿಂಗ್ ಶೆಲ್ಫ್ ಅಥವಾ ಹ್ಯಾಂಗಿಂಗ್ ಆರ್ಗನೈಸರ್ನ ಅಂಗಡಿಯಲ್ಲಿ ತರಬೇಕು ಅಂದರೆ ಎಷ್ಟೊಂದು ಕಾಸ್ಟ್ಲಿ ಇರುತ್ತೆ. ಅದರ ಬದಲಿಗೆ ನೀವೇ ಮನೆಯಲ್ಲಿ ವೇಸ್ಟ್ ಆಗಿರುವಂತಹ ಬಟ್ಟೆಗಳನ್ನು ಉಪಯೋಗಿಸಿ ಹ್ಯಾಂಗಿಂಗ್ ಆರ್ಗನೈಸರ್ನ ರೆಡಿ ಮಾಡ್ಕೋಬಹುದು. ನಿಮ್ಮೆಲ್ಲರಿಗೂ ಈ ಐಡಿಯಾ ಖಂಡಿತವಾಗೂ ಇಷ್ಟ ಆಗಿರುತ್ತೆ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ.
ಇನ್ನೂ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನಲ್ಲಿ. Thanks for watching.